ಹಾಂ, ಯಾರು ನಮ್ಮ ಆಫೀಸಿಗೆ ಫೋನ್ ಮಾಡಿದ್ದು?
ಮೇಡಮ್, ನಾನೇ ರೀ, ನಾನೇ ಫೋನ್ ಹಚ್ಚಿದ್ದು.
ಓ ಹೌದಾ, ಎಷ್ಟೊತ್ತಾಯ್ತು ಈಗ ಆ ರೂಮ್ದಾಗ ಹೋಗಿ ಅಂದ್ರೆ ಹೊರಗೆ ಬರ್ಲಾರ್ದಂಗೆ? ನೀವು ಯಾವಾಗ ನೋಡಿದ್ರಿ ಲಾಸ್ಟ್?
ಮೇಡಮ್, ನಾನು ನನ್ನ ಮಗಳು ಈ ಹೋಟೆಲಿಗೆ ಬಂದು ಊಟ ಎಲ್ಲ ಮುಗಿಸಿದ್ವಿ. ನಾನು ಒಂಚೂರು ಬಾತ್ರೂಮಿಗೆ ಹೋದ್ರೆ ಕಿನ್ನ ಒಂದ್ ಸ್ವಲ್ಪ ಊಟ ಮಾಡಾತಿಲ್ರಿ. ಆಮೇಲೆ ನಾನು ವಾಪಸ್ ಬಂದು ನೋಡೋಷ್ಟೊತ್ತಿಗೆ ಇದ್ದಿದ್ದಿಲ್ರಿ. ಆಮೇಲೆ ಎಲ್ಲರೂ ಇದ್ರು ಆ ಕೋಣೆಗೆ ಹೋದ್ಲು ಅಂತಂದು. ಆಮೇಲೆ ಕೋಣೆಗಿಂತ ಈಗ ಬರ್ತಾಳ ಏನೋ ಚೆಲ್ಲಿರ್ಬೇಕು, ಇಲ್ಲ ಡ್ರೆಸ್ ಚೇಂಜ್ ಅದು ಇದು ಅಂತ ಹೋಗಿರ್ಬೋದು ಏನೋ ಅನ್ಕೊಂಡ್ ಸುಮ್ಮನೆ ಆದ್ರಿ. ಎಷ್ಟೊತ್ತಾಯ್ತು ಬರ್ಲಿಲ್ರಿ. ಕಡೆ ನೋಡ್ತೀನಿ ಬಾಗ್ಲ ಏನ್ ಲಾಕ್ ಇರ್ಲಿಲ್ರಿ. ತಗೊಂಡ್ ನೋಡಿದ್ರೆ ಅಲ್ಲಿ ನೋಡಿದ್ರೆ ಏನೋ ಇಲ್ಲ ಇಲ್ರಿ, ನನ್ನ ಮಗಳು ಪತ್ತೆ ಇಲ್ರಿ. ಆಮೇಲೆ CC camera check ಮಾಡಿದ್ರಿ, ಒಳಗೆ ಹೋದಕ್ಕೆ ವಾಪಸ್ ಹೊರಗೆ ಬಂದೇ ಇಲ್ರಿ. ಅಲ್ಲಿ ನೋಡ್ರೆ ಒಳಗೆ ಯಾವ ಬಾಲ್ಕನಿ ಇಲ್ಲ, ಯಾವ್ದೇನು ಹೊರಗೆ ಹೋಗೋದೇನಿಲ್ಲ. ಆದ್ರೆ ಡೋರ್ ಹೆಂಗ್ ಕ್ಲೋಸ್ ಅಂತ ಹಂಗ ಐತ್ರಿ. ಯಾಕೋ ನನ್ ಗಾಬ್ರಿನ ಆತ್ರಿ. ಅದಕ್ಕೆ ನೀವು ಫೋನ್ ಹಚ್ಚಿದ್ರಿ.
ಮಿಸ್ಟರ್ ನೀವು? ಮೇಡಮ್, ನಾ ಈ ಹೋಟೆಲ್ ಮ್ಯಾನೇಜರ್ ಮೇಡಮ್. ಓ ಹೌದಾ, ನಮಸ್ಕಾರ ರೀ. CID ಎಲ್ಲರೂ ಭಾಳ ಇಷ್ಟಪಟ್ಟು ನಮ್ಗೆ ಹಾಕಬೇಕು ಅಂತ ಭಾಳ ಬೇಜಾರು ಮಾಡ್ಕೊಂಡ್ರಿ. ನನಗೂ ಯಾಕೋ ಹಾಕಬೇಕು ಅನ್ನಿಸ್ತು. ವ್ಯೂಸ್ ಕಮ್ಮಿ ಆಗಿರೋದೇನೋ ಸತ್ಯ ರೀ, ಭಾಳ ಅಂದ್ರೆ ಭಾಳ ವ್ಯೂಸ್ ಕಮ್ಮಿ ಅದು. ಯಾಕೋ ಏನು ಇಂಟ್ರೆಸ್ಟ್ ಕೊಟ್ಟು ನೋಡವಲ್ರ ಏನೋ ಅಂತ ಒಂಥರ ನನಗೆ ಬೇಜಾರಾಗ್ಬಿಡ್ತ್ರಿ. ಹಂಗಾಗಿ ನಾನು ಬೇರೆ ಒಂದು ಸ್ಟೋರಿ ಹಾಕೋಣ ಅಂತ ನಿರ್ಧಾರ ಮಾಡಿದ್ರಿ. ಹಂಗೆ ಈಗ ಅದಕ್ಕೆ ಏನಂತ ಮಾಡಿನನ್ರಿ, ಈ CIDನೂ ಸ್ಟೋರಿ ಹಾಕ್ತೀನಿ ರೀ, ಆ ಸ್ಟೋರಿನೂ ಹಾಕ್ತೀನಿ ರೀ, ಎರಡು ಸ್ಟೋರಿ ಹಾಕ್ಬೇಕಂತ ಮಾಡೀನಿ ರೀ. ಆದ್ರೆ ನಂದು ಯಾಕೋ ಒಂಚೂರು ಫೋನ್ ಪ್ರಾಬ್ಲಮ್ ಆಗಿ ನಂದು ಇನ್ನೊಂದು ಫೋನಾಗ ಎಡಿಟ್ ಮಾಡ್ತಿದ್ರಿ ಇದನ್ನ. ಆ ಫೋನು ಏನೋ ಆತೋ ಗೊತ್ತಿಲ್ಲ, ಏನೋ ಇದಾಗೈತ್ರಿ, ಪ್ರಾಬ್ಲಮ್ ಆಗೈತೆ. ಅದಕ್ಕೆ ಇನ್ನೊಂದು ಫೋನಿಗೆ ಹಾಕೋಬೇಕು. ನಾನು ಆಗಲೇ 3 ವಿಡಿಯೋ ಮಾಡಿದ್ರಿ, ಅದ್ರೊಳಗೆ ರೆಡಿ ಮಾಡಿದ್ದೆ. 3 ವಿಡಿಯೋನೂ ಹೋಗ್ಬಿಡ್ತ್ರಿ ಆ ಫೋನಿನ ಇದ್ರೊಳಗೆ. ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾತ್ರಿ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಕುಂತ್ಕೊಂಡು ಕುತ್ತಿಗೆ ಬ್ಯಾನಿ, ಕೈ ನಡ ಬ್ಯಾನಿ ಮಾಡ್ಕೊಂಡು ಎಲ್ಲ ಕುತ್ಕೊಂಡು ಡೈಲಾಗ್ಸ್ ಹೇಳಿ ಎಷ್ಟು ಶ್ರಮ ಪಟ್ಟಿರ್ತೀವಿ ಒಂದು ವಿಡಿಯೋ ಮಾಡ್ಬೇಕಂದ್ರೆ. ಅಂಥದ್ದು ಮೂರು ಮೂರು ವಿಡಿಯೋ ಮಾಡಿದ್ದು ಹೋಗ್ಬಿಟ್ವಲ್ಲ ಅಂತ ಭಾಳ ಬೇಜಾರಾತ್ರಿ. ನಿನ್ನೆಲ್ಲ ಪ್ರಯತ್ನ ಪಟ್ಟನಲ್ಲ, ಇವಾಗಾದ್ರೂ ಬೇರೆ ಫೋನ್ನಾಗಿಂತ ಮಾಡಕತ್ತೀನಿ. ನನ್ನ ಮಕ್ಳು ಅದಾರಲ್ರಿ, ಏನಾದ್ರೆ ನನ್ನ ಸಣ್ಣ ಮಗ ಸ್ವಲ್ಪ ಭಾಳ ಕಿತಾಪತಿ ರೀ, ಏನು ಮಾಡ್ಯಾನ ನನಗೆ ಗೊತ್ತಿಲ್ಲ. ಅದು ಯಾಕೋ ಇದನ್ನ ಅವಲ್ತು ಇದ್ರಾಗ ಅದು ಮಾಡಾಕತ್ತೀನಿ ರೀ. ವಾಪಸ್ ಮತ್ತೆ ಮಾಡೀನಿ, ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ಹಾಕಕ್ಕಾಗಲಿಲ್ಲ, ಮನ್ಸು ಭಾಳ ಬೇಜಾರಾತು. ಯಾಕಂದ್ರೆ 3 ವಿಡಿಯೋ ಎಷ್ಟು ಚಂದ ಮಾಡಿದ್ದೆ ನಾನು, ಅವೆಲ್ಲ ವೇಸ್ಟ್ ಆಗಿ ಹೋತಲ್ಲ ಅಂತ. ಇವಾಗ ವಾಪಸ್ ಅದೇ ಥರ ಮಾಡ್ಬೇಕಂದ್ರೆ ಮೂಡ ಬರವಲ್ತ್ರಿ ನಂಗೆ. ಯಾಕಂದ್ರೆ ಆ ಡೈಲಾಗ್ಸು, ಆ ಒಂದು ಆ ಟೈಮ್ದಾಗ ಮಾತಾಡ್ತಕ್ಕಂಥ ಎಲ್ಲ ಅವೆಲ್ಲ ಏನೋ ಒಂಥರ ಬೇಜಾರಾಗ್ಬಿಡ್ತ್ರಿ ನನಗೆ. ದಯವಿಟ್ಟು ಈಗ ಇದು ಒಂದು ಮಾಡಿ ಹಾಕಕತ್ತೀನಿ ರೀ. ದಯವಿಟ್ಟು ಲೇಟ್ ಆಯ್ತು ಪರವಾಗಿಲ್ಲ, ನಿಮ್ಮ ತಪ್ಪು ನೀವು ತಿಳ್ಕೊಂತೀರಿ, ನಂದು ಶ್ರಮ ಏನಂತ ಅನ್ಕೊಂಡೇನಿ ರೀ. ಅದಕ್ಕೆ ಇನ್ಮೇಲೆ ಎರಡು ವಿಡಿಯೋ ಹಾಕ್ತೀನಿ ರೀ, ಇದನ್ನು ಹಾಕ್ತೀನಿ ಅದನ್ನು ಹಾಕ್ತೀನಿ ನೋಡಿರಿ. CID ಇಷ್ಟ ಬಂದರು ಪಾಪ ಅವ್ರಿಗೂ ಬೇಜಾರು ಮಾಡೋದು ಬೇಡ. ನಾನು ವ್ಯೂಸ್ ಕಮ್ಮಿ ಆಗ್ಯಾವಲ್ಲ, ಬೇರೆ ಚಾನಲ್ ಇದು ಬೇರೆ ಥರ ಸ್ಟೋರಿ ಮಾಡೋದು ಅವ್ರಿಗೆ ಇಷ್ಟ ಆದ್ರೆ ಅದನ್ನು ನೋಡಲಿ ಅಂತ ಎರಡು ಥರ ಮಾಡಿ ಹಾಕಕತ್ತೀನಿ ರೀ. ದಯವಿಟ್ಟು ನೋಡಿರಿ, ಖುಷಿ ಪಡ್ರಿ. ನನ್ನ ಚಾನಲ್ ಇಷ್ಟೆಲ್ಲ ಶ್ರಮ ಪಟ್ಟು ನೋಡಿರ್ತೀವಿ, ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಒಂಚೂರು ಅನುಕೂಲ ಆಗುತ್ತೆ ಹೌದಿಲ್ಲ ರೀ? ಯಾಕಂದ್ರೆ ನಾವು ಅಷ್ಟು ಕಷ್ಟಪಟ್ಟು ಮಾಡಿದ ವಿಡಿಯೋ ನಿಮಗೆ ಬಂದು ನೆಕ್ಸ್ಟ್ ನೆಕ್ಸ್ಟ್ ಹಂಗೆ ಬಂತಂದ್ರೆ ನಿಮ್ಗೆ ನೋಡಾಕಿರುತ್ತೆ. ಆಮೇಲೆ ಎಲ್ಲರೂ ನೋಡಿದ ತಕ್ಷಣ ಒಂದು ಲೈಕ್ ಕೊತ್ರಲ್ಲ ಪಾಪ, ಅಲ್ಲ ನಾವು ಇಷ್ಟೆಲ್ಲ ನೋವು ಅನ್ಭವಿಸಿ ಮಾಡಿರ್ತೀವಿ, ಒಂದೇ ಒಂದು ಸಣ್ಣ ಲೈಕ್ ಕೊಟ್ಟರೆ ಖುಷಿ ಆಗುತ್ತಲ್ಲ ನಮಗೂ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಿದ್ರೆ ನಿಮ್ಮ ಓನರ್ ಎಲ್ಲದಾರಿ, ಹೋಟೆಲ್ ಓನರ್? ಅವರು ಬೇರೆ ದೇಶದಾಗ ಇರ್ತಾರೆ ಅಮೇರಿಕದಾಗ. ಹಂಗಾಗಿ ಇಲ್ಲಿ ಅವ್ರದ್ದು ಆಸ್ತಿ, ಪ್ರಾಪರ್ಟಿ, ಹೋಟೆಲು ಈ ಥರ ಎಲ್ಲ ಮಾಡ್ಯಾರಿ. ಇಲ್ಲಿ ಮ್ಯಾನೇಜ್ಮೆಂಟ್ ಮಾಡೋದೆಲ್ಲ ನಾನು. ಅವರೆಲ್ಲ ಅಲ್ಲಿ ಕುತ್ಕೊಂಡು CC ಕ್ಯಾಮ್ರಾದಾಗ ನೋಡ್ತಾರೆ ಅವೆಲ್ಲ. ಅವ್ರು ಇದನ್ನ ನಂದು ವರ್ಕ್ ಲೆಕ್ಕ ಎಲ್ಲ ನಾನು ಹಾಕ್ತಿರ್ತೀನಲ್ರಿ, ಅವ್ರು ಅಲ್ಲಿಂದನೇ ಎಲ್ಲ ಮೇಂಟೈನ್ ಮಾಡ್ತಾರೆ ಮೇಡಮ್. ಓಕೆ, ನನಗೆ ಈ ಹೋಟೆಲಿದ್ದೆಲ್ಲ ಮ್ಯಾಪ್ ನಂಗೆ ಒಂದು ಸ್ವಲ್ಪ ಸಬ್ಮಿಟ್ ಮಾಡಿರಿ. ಹಾಂ ಮೇಡಮ್, ನಾನು ಇವಾಗಲೇ ಓನರಿಗೆ ತಿಳಿಸಿ ಅದನ್ನೇನಂತಂದು ಇಸ್ಕೋತೀನಿ ತೋರಿ ಮೇಡಮ್. ಹ್ಞೂ ಬರ್ರಿ, ನಂಗೆಲ್ಲ ಹೋಟೆಲ್ ತೋರಿಸ್ರಿ.
ಮೇಡಮ್, ಇದು ಫಸ್ಟ್ ಗ್ರೌಂಡ್ ಹಾಲ್ ಮೇಡಮ್ ಇದು.
ಹಾಂ ಸರಿ, ನಂಗೆ ರೂಮ್ ತೋರಿಸ್ರಿ.
ಮೇಡಮ್, ಇದೇ ರೂಮ್ ರೀ ಅದು.
ಓಕೆ, ಬಾತ್ರೂಮ್ ಇದು?
ಹಾಂ ಮೇಡಮ್.
ರಾಜು, ಬಾತ್ರೂಮ್ ಒಳಗೆ ಹೋಗಿ ವಿಂಡೋ ಯಾವ ಥರ ಐತಿ, ಅಲ್ಲೇನಾದರೂ ನಿನಗೆ ಕ್ಲೂ ಸಿಗುತ್ತೆ ಸ್ವಲ್ಪ ಸರ್ಚ್ ಮಾಡು. ಹಾಂ, ಎಸ್ ಮೇಡಮ್. ಇಲ್ಲಿ ರೂಮಿಗೆ ಬಾಲ್ಕನಿ ಏನಾದರೂ ಐತಾ?
ಇಲ್ಲ ಮೇಡಮ್, ಈ ರೂಮಿಗೆ ಯಾವುದೇ ಥರ ಬಾಲ್ಕನಿ ಆಗಲಿ ಹೊರಗೆ ಹೋಗೋ ಚಾನ್ಸೇ ಇಲ್ಲ ಮೇಡಮ್. ಆ ಥರ ಈ ರೂಮ್ ಐತಿ.
ಈ ರೂಮ್ಗೆ ಏನಾದರೂ CC camera ಐತಾ?
ಇಲ್ಲ ಮೇಡಮ್, ಹೊರಗಡೆ ಐತಿ. ಉದ್ದಕ್ಕೆಲ್ಲ ಒಂದು ಡೋರ್ಗೂ ಕ್ಯಾಪ್ಚರ್ ಆಗೋ ಥರ CC camera ಐತೆ. ಅದ್ರ ಒಳಗೆ ಮಾತ್ರ ಯಾವುದೇ ಥರ ಕೂಡ್ಸಿಲ್ಲ ಮೇಡಮ್ ನಾವು.
ಮೇಡಮ್, ಹಾಂ ಹೇಳಿ ರಾಜು. ಮೇಡಮ್, ಒಳಗೆ ಬಾತ್ರೂಮ್ದಾಗ ಸಣ್ಣದು ಒಂದೇ ಒಂದು ಕಿಟಕಿ ಐತಿ ಮೇಡಮ್, ವೆಂಟಿಲೇಷನ್ ಇದು ಅದಕ್ಕೆ. ಅದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಅದಕ್ಕೂ ಸಣ್ಣದಾಗೆ ಹೋಲ್ ಐತಿ, ಗ್ರಿಲ್ ಐತಿ, ಯಾವುದೇ ಥರ ಮನುಷ್ಯ ಅದ್ರೊಳಗೆ ಹೋಗೋಕ್ಕಾಗೋದಿಲ್ಲ. ಗ್ಲಾಸ್ ಎಲ್ಲ ವರ್ಕ್ ಇದೈತಿ. ಮತ್ತೆ ಬೇರೆ ನಾನು ಡೋರು ಎಲ್ಲ ಚೆಕ್ ಮಾಡಿದೆ, ಎಲ್ಲ ವಾಲ್ ಚೆಕ್ ಮಾಡಿದೆ, ಯಾವುದೇ ಥರ ಏನೂ ಇಲ್ಲ. ಓಕೆ, ಇದು ಬೆಡ್ ನೀವೇ ಮಾಡಿಸಿದ್ದ ಅಥವಾ ರೆಡಿಮೇಡ್ ತಂದಿದ್ದ? ಇದೆಲ್ಲ ವುಡ್ ವರ್ಕ್ ಇದೆಲ್ಲ ಯಾರು ನೀವು ಮಾಡಿಸಿದ್ದ?
ಹಾಂ ಮೇಡಮ್, ಈ ಹೋಟೆಲ್ ಇದನ್ನು ಮಾಡೋ ಮುಂದೆನೇ ಎಲ್ಲ ಪ್ರತಿಯೊಂದು ರೂಮಿಗೂ ವುಡ್ ವರ್ಕ್ಲಿಂದ ನಾವೇ ಇಲ್ಲೇ ಮೆಜರ್ಮೆಂಟ್ ತೊಗೊಂಡು ನಾವೇ ಯಾವ ಯಾವ ರೂಮಿಗೆ ಹೆಂಗೆ ಸೆಟ್ ಆಗುತ್ತೆ ಅದೇ ಥರ ನಾವು ಮಾಡ್ಸಿರೋದು ಮೇಡಮ್ ಇದು.
ಇದ್ರೊಳಗೇನಾದರೂ ಈಗ ಪ್ಲೇಸ್ ಬಿಟ್ಟು ಈಗೆಲ್ಲ ಬೆಡ್ಶೀಟು, ದಿಂಬು ಇವೆಲ್ಲ ಇಡಕ್ಕಂತಂದು ಜಾಗ ಮಾಡ್ತಾರಲ್ಲ, ಆ ಥರ ಏನಾದರೂ ಬಾಕ್ಸ್ ಮಾಡಿರ?
ಇಲ್ಲ ಮೇಡಮ್, ನಮ್ಮದು ಸ್ಟೋರ್ ರೂಮು ಇವೆಲ್ಲ ಬೆಡ್ಡಿಗೆ ಆಮೇಲೆ ಎಲ್ಲದಕ್ಕೂ ಪ್ರತಿಯೊಂದು ನಾವು ಕೆಳಗೆ ಇಟ್ಟಿರ್ತೀವಿ ಮೇಡಮ್. ಯಾಕಂದ್ರೆ ಅಲ್ಲೇ ವಾಶ್ ಮಾಡೋದು, ಅಲ್ಲೇ ಐರನ್ ಮಾಡಿ ಅಲ್ಲೇ ಮಡ್ಚಿಡೋದು. ಹಾಗಾಗಿ ನಮಗೆ ಇಲ್ಲಿ ಇಡೋ ಅವಶ್ಯಕತೆನ ಇಲ್ಲ, ಅಗತ್ಯ ಇಲ್ಲಲ್ಲ. ಅದಕ್ಕೆ ಹಾಗಾಗಿ ನಾವು ಏನು ಮಾಡ್ಸಿಲ್ಲ ಮೇಡಮ್. ಸುಮ್ಮನೆ ಸಾದಾ ಪ್ಲೇನ್ ಬೆಡ್ ಅಷ್ಟೇ ಇದೆ ಮೇಡಮ್ ಇದು.
ಸರಿ, CC camera ಎಷ್ಟದಾವು ಟೋಟಲ್?
ಮೇಡಮ್, ಆಲ್ಮೋಸ್ಟ್ ಭಾಳ ಅದ ಮೇಡಮ್. ಎಲ್ಲ ಪ್ರತಿಯೊಂದು ಈಗೇನು ಇಲ್ಲಿ ಒಂದು 10 ರೂಮ್ ಬರುತ್ತೆ, ಈ 10 ರೂಮ್ ಕ್ಯಾಪ್ಚರ್ ಆಗೋ ಥರ ಪ್ರತಿಯೊಂದು ಹೋಟೆಲ್ಲು ಎಲ್ಲ ಕಡೆನೂ ಅಲ್ಲಿ ಕ್ಯಾಶ್ ಇದು ಮಾಡಲ್ಲಿ, ಆಮೇಲೆ ಹೊರಗೆ ಗ್ರೌಂಡು, ಗಾರ್ಡನ್ನು, ಪ್ರತಿಯೊಂದು ಕಡೆನೂ ಈ ಕಾರ್ ಪಾರ್ಕ್ಲಿಂದ ಹಿಡಿದು ಟೆರೆಸ್ ಮೇಲ್ವರೆಗೂ ನಾವು ಎಲ್ಲ ಕಡೆನೂ CC camera fix ಮಾಡಿ ಮೇಡಮ್.
ಹಾಗಿದ್ರೆ ನೀವು CC camera ಪೂರ ಚೆಕ್ ಮಾಡಿದ್ರೆ, ಈಗ ಎಲ್ಲಿ ಅವರು ಡಿನ್ನರ್ ಮಾಡ್ತಾ ಇದ್ರ ಅಂದ್ರಲ್ಲ, ಅದು ಎಲ್ಲಿ ಕುಂತಿದ್ರು, ಅದಾದ್ಮೇಲೆ ನೆಕ್ಸ್ಟ್ ಅವ್ರು ಹೋಗಿ ವಾಪಸ್ ಬಂದಿದ್ದು ಸರಿಯಾಗಿ ಚೆಕ್ ಮಾಡಿದ್ರೆ?
ಮೇಡಮ್, ನಾನು ಚೆಕ್ ಮಾಡೀನಿ ಮೇಡಮ್. ಊಟ ಆದ್ಮೇಲೆ ನಾನು ಏನು ವಾಶ್ರೂಮ್ಗೆ ಹೋಗಿ ಬಂದಿದ್ದು, ನಾ ಹುಡುಕಾಗತ್ತಿದ್ದು, ನನ್ನ ಮಗಳು ಎದ್ದು ಈ ರೂಮ್ದಾಗ ಬಂದು ಎಲ್ಲ ಕ್ಯಾಪ್ಚರ್ ಆಗೈತೆ ಮೇಡಮ್. ಅದು ವಾಪಸ್ ಬಂದಿರೋದು ಮಾತ್ರ ಇಲ್ಲ ಮೇಡಮ್.
ಅಂದರೆ ವಾಪಸ್ ಬರೋ ಟೈಮ್ದಾಗ ಏನಾದರೂ ನಿಮ್ಮದು ಕರೆಂಟು, ನಿಮ್ಮದು ಇನ್ವರ್ಟ್ರು ಇದೆಲ್ಲ ಐತಲ್ಲ ನಿಮ್ಮದು, ಏನಾರು ಯಾರಾದರೂ ಆಫ್ ಮಾಡಿದ್ರಾ ಅಥವಾ ಏನಾದರೂ ಪ್ರಾಬ್ಲಮ್ ಐತಾ ಇಲ್ಲಿ ಕ್ಯಾಪ್ಚರ್ ಆಗೋ ಟೈಮ್ದಾಗ?
ಇಲ್ಲ ಮೇಡಮ್, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಹಾಗೇನಿಲ್ಲ, ಎಲ್ಲ ಎಲ್ಲ ಕರೆಕ್ಟ್ ಕ್ಯಾಪ್ಚರ್ ಆಗೈತೆ. ಟೈಮು ಸಹಿತಕ್ಕೂ ಐತೆ ಮೇಡಮ್. ಅವ್ರು ಹೋದ ಟೈಮ್ನಿಂದ ಹಿಡಿದು ಎಷ್ಟೋ ತನಕ ವೇಟ್ ಮಾಡಿದ್ದು ಪ್ರತಿಯೊಂದು ಐತೆ ಮೇಡಮ್. ಹಾಗೇನು ಯಾವುದೇ ಥರ ಒಂದು ಸೆಕೆಂಡು ಆಫ್ ಆಗಿಲ್ಲ.
ರಾಜು, ಇಲ್ಲಿ ಎಷ್ಟು ಕ್ಯಾಮ್ರಾಗಳು ಅದಾವ ನೋಡು, ಎಲ್ಲ ಫುಟೇಜು ನನ್ನ ಆಫೀಸ್ಗೆ ತಂದಿಡು. ಆಯ್ತು ಮೇಡಮ್. ಸರಿ, ನನಗೆ ಇದೆಲ್ಲ ಹೋಟೆಲ್ ಸ್ವಲ್ಪ ಒಂದು ರೌಂಡ್ ತೋರಿಸ್ಬರಿ.
ಮೇಡಮ್, ಇದು ಫಸ್ಟ್ ಫ್ಲೋರ್ ಮೇಡಮ್.
ಅಂದರೆ ರೂಮು ಮೇಲಿಂದ ಇದ್ರೊಳಗೈತಿ, ಇದು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರ್ನಾಗ ಅದು. ಅಂಡರ್ಗ್ರೌಂಡ್ ಏನಿಲ್ಲ ಮ್ಯಾಗಿನ ರೂಮಿಗೆ ಹಂಗಿದ್ರೆ?
ಇಲ್ಲ ಮೇಡಮ್, ಹಂಗೆ ಯಾವ ರೂಮಿಗೂ ಇಲ್ಲ ಮೇಡಮ್.
ಪ್ರಿಯಾ? Yes madam. ಈ ಹೋಟೆಲ್ನಾಗ ಎಷ್ಟು ಎಂಪ್ಲಾಯನ್ಸ್ ಅದಾರ ಎಲ್ಲರದು ಡೀಟೇಲ್ಸು, ಫೋನ್ ನಂಬರು, ಅವ್ರದ್ದೆಲ್ಲ ID card, ಅವ್ರ ಅಡ್ರೆಸ್ಸು, ಆಧಾರ್ ಕಾರ್ಡು, ಪ್ರತಿಯೊಂದು ಎಲ್ಲ ಡೀಟೇಲ್ ತಗೋ, ಅವ್ರಿಗೆಲ್ಲರಿಗೂ ಎನ್ಕ್ವೈರಿ ಮಾಡು. ಆ ಹುಡುಗಿ ಎಷ್ಟೊತ್ತಿಗೆ ಹೋದ್ಲು, ಏನು, ಆಕೆ ಮತ್ತೆ ಎಲ್ಲಿ ನೋಡಿದ್ರು, ಈ ಥರ ಏನೇನು ತಿಳಿತೈತಲ್ಲ ನಾವು ಯಾವ ಥರ ಅಂತ ಸ್ವಲ್ಪ ಎಲ್ಲ ಥರ ಡೀಟೇಲ್ಸ್ ತಗೋ. ಹಾಂ, ಹಾಗೆ ಸರ್, ನಿಮ್ಮದು ಹೆಸರು ಏನು ಹೇಳಿಲ್ಲ?
ಮನೋಜ್ ಅಂತ ಮೇಡಮ್.
ನೋಡಿ, ಎಲ್ಲ ಕೆಲಸದವ್ರಿಗೆ ಹೇಳ್ಬೇಡ್ರಿ. ಕಸ ಹೊಡೆಯೋದು, ಮಂಡೆ ತಿಕ್ಕೋದು ಇಂಥ ಹಿಡಿದು ಅಡುಗೆ ಮಾಡೋ ಕುಕ್ವರೆಗೂ ಮ್ಯಾನೇಜ್ಮೆಂಟ್ ನಿಮ್ಲಿಂದ ಹಿಡಿದು ಯಾರು ಈ ಒಂದು ಹೋಟೆಲಿಂದ ಎಲ್ಲೂ ಹೋಗೋ ಹಾಗಿಲ್ಲ. ಈ ಒಂದು ಕೇಸ್ ತನಿಖೆ ಆಗೋವರೆಗೂ ಊರು ಬಿಟ್ಟಂತೂ ಮೊದಲು ಹೋಗಂಗಿಲ್ಲ. ಎಲ್ಲರೂ ಇಲ್ಲೇ ಇರಬೇಕು. ಯಾರು ಹೋದ್ರು ನಿಮ್ಮ ಮೇಲೆ ಮತ್ತೆ ಅದು ಜವಾಬ್ದಾರಿ ನಿಮ್ಮನ್ನು ನಾವು ಎನ್ಕ್ವೈರಿ ಮಾಡೋಕ್ಕಾಗತ್ತೆ. ಪ್ರತಿಯೊಬ್ಬರಿಗೂ ಸತ್ಯ ತಿಳಿಸಿ ಅವ್ರು ಎಲ್ಲೂ ಹೋಗ್ಲಾರ್ದಂಗೆ ನೋಡ್ಕೊರಿ.
ಎಸ್ ಮೇಡಮ್, ನಾ ಎಲ್ಲ ನೋಡ್ಕೋತೀನಿ ಮೇಡಮ್.
ರಾಜು, ಪ್ರಿಯಾ, ನೀನು ಇಬ್ಬರು ಎಲ್ಲ ಸ್ವಲ್ಪ ಡೀಟೇಲ್ಸ್ ಎಲ್ಲ ತಗೊಂಡು ನಾ ಆಫೀಸ್ಗೆ ಹೋಗಿರ್ತೀನಿ, ತೊಗೊಂಬರ್ರಿ. ಹಾಂ ಮೇಡಮ್.
ನಂಗೆ ಸ್ವಲ್ಪ ಎಲ್ಲ ಕ್ಯಾಮ್ರಾಗಳದ್ದು ಎಲ್ಲೆಲ್ಲ ಅಂತಂದು ಸ್ವಲ್ಪ ತೋರಿಸಿ, ನಂಗೆ ಸ್ವಲ್ಪ ಫುಟೇಜ್ ತಕ್ಕೊಡ್ರಿ. ಹಾಂ ಸರ್, ಇವಾಗ ವ್ಯವಸ್ಥೆ ಮಾಡ್ತೇನೆ.
ಸರ್, ಹೆಂಗಾರ ಮಾಡಿ ನನ್ನ ಮಗಳನ್ನ ಜಲ್ದಿ ಏನಾರು ಮಾಡ್ರಿ, ಏನ್ ಪ್ರಯತ್ನ ಮಾಡ್ತೀರಿ ಮಾಡ್ರಿ. ಹೆಂಗದಳು ಏನೋ, ಎಲ್ಲದಳು ಏನೋ, ಏನಾಗೈತೆ ಏನ್ ನನ್ನ ಮಗಳಿಗೆ? ನನಗೆ ಭಾಳ ಭಯ ಕಡಕತ್ತೈತ್ರಿ. ನನ್ನ ಮಗಳನ್ನ ದಯವಿಟ್ಟು ಹೆಂಗಾರ ಮಾಡಿ ಜಲ್ದಿ ಹುಡುಕೊಡ್ರಿ ಪ್ಲೀಸ್.
ನೀವೇನೂ ಚಿಂತೆ ಮಾಡಬೇಡ್ರಿ. ನಮ್ಮ ಮೇಡಮ್ ಈ ಕೇಸ್ ಹ್ಯಾಂಡಲ್ ಮಾಡ್ಯಾರ ಅಂದ್ರೆ ಆದಷ್ಟು ಜಲ್ದಿ ಅದನ್ನ ಸಾಲ್ವ್ ಮಾಡ್ತಾರೆ. ನೋಡೋಣ ಅದು ಎಲ್ಲೆಲ್ಲಿ ಬರುತ್ತೆ ಅಂತ. ನೀವೇನು ಇದು ಮಾಡ್ಬೇಡ್ರಿ, ಹೋಗ್ರಿ ರೆಸ್ಟ್ ಮಾಡ್ರಿ. ಪಾಪ ನಿಮ್ಗೆ ವಯಸ್ಸು ಬರಾಗೈತಿ, ಗುಳಿಗೆ ಪಳಿಗೆ ತೊಗೊಳ್ಳೋದವನ್ನ ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ರಿ ಸರ್.
ಇನ್ಯಾವ ರೆಸ್ಟ್? ಮಗಳು ಬರೋವರೆಗೂ ನನಗೆ ಯಾವ ರೆಸ್ಟ್ ಇಲ್ಲ.
ಪ್ರಿಯಾ, ಪ್ರಿಯಾ.
ಹ್ಞೂ, ಏನಾಯ್ತು?
ಪ್ರಿಯಾ, ಅಲ್ಲ, ಒಂದು ಕೋಣೆ ಒಳಗೆ ಹೊರಗೆ ಹೋಗಕ್ಕೆ ಒಂದು ಏನೋ ದಾರಿಲ್ಲ, ಆದರೂ ಅದ್ರೊಳಗೆ ಹೋಗಿದ್ದು ಮಾಯಾಗ್ಯಾರ ಅಂದ್ರೆ ನಿನಗೇನು ಅನ್ಸುತ್ತೆ ಹೇಳು?
ನನಗೇನು ಅನ್ಸುತ್ತೆ, ತನಿಖೆ ಮಾಡಬೇಕು, ಏನಂತ ಗೊತ್ತಾಗತ್ತ.
ಹಂಗಲ್ಲ, ಎಲ್ಲರೂ ಬರೀ ತನಿಖೆ ಮಾಡ್ಕೊಂತ ಹೋದ್ರ ಸತ್ಯನೇ ಗೊತ್ತಾಗಲ್ಲ. ಆದ್ರೆ ಇಲ್ಲಿ ಸತ್ಯ ಕಣ್ಣಿದ್ರೆ ಕಾಣಕತ್ತೈತಿ. ಅಲ್ಲ, ಕೊಲೆಗಾರಿಲ್ಲ, ಕಳ್ಳರಿಲ್ಲ, ಒಂದ್ ಯಾವ ಸುಳಿವಿಲ್ಲ, ಒಂದ್ ಫಿಂಗರ್ ಪ್ರಿಂಟ್ಸ್ ಇಲ್ಲ, ಒಂದು ಡೋರ್ ಇಲ್ಲ, ಯಾವುದೇ ಹೋಗಕ್ಕೂ ಒಂದು ಗುಹೆ ಅಂತಾರಲ್ಲ, ಸೀಕ್ರೆಟ್ ಪ್ಲೇಸ್ ಅದನ್ನೂ ಇಲ್ಲ. ಇನ್ ಎಲ್ಲಿಂದ ಹೋಗಕ್ ಸಾಧ್ಯ? ಅಲ್ಲೇನೋ ಐತಿ, ಅಲ್ಲೇನೋ ಐತಿ.
ಏನೋ ಐತಿ ಅಂದ್ರೆ ಏನು ಹೇಳಕತ್ತಿದ್ದ?
ಅಲ್ಲಿ ಏನೈತಂದ್ರ ಅಲ್ಲಿ ದೆವ್ವ ಐತಿ, ದೆವ್ವ. ನಿಜವಾಗೂ ಅಲ್ಲಿ ಹೋದರೆಲ್ಲರನ್ನೂ ನುಂಗಾಕತೈತಿ. ಅದ್ರಾಗೂ ಬಹುಶಃ ಯಾವ್ದೋ ಒಂದು ಪಾಗಲ್ ಪ್ರೇಮಿ ಅಲ್ಲಿ ಬಂದು ಸೂಸೈಡ್ ಮಾಡ್ಕೊಂಡಿದ್ದ ಅನ್ಸುತ್ತ. ಅದಕ್ಕ ಹುಡುಗಿಯರನ್ನ ಕಂಡ್ರನ ನುಂಗಿ ಹೋಗ್ತಾನ. ಅದು ಒಂದು ಕೇಳಿಲ್ಲ ನೋಡ ಮ್ಯಾನೇಜರ್ನ, ಅಲ್ಲಿ ಯಾರು ಸೂಸೈಡ್ ಮಾಡ್ಕೊಂಡಿದ್ರ ಹೆಂಗ ಅಂತಂದು. ಯಾಕಂದ್ರ ಈ ಸೂಸೈಡ್ ಮಾಡ್ಕೊಳ್ಳೋರು ಆದಷ್ಟು ಹೋಟೆಲ್ಗಳಿಗೆ ಬಂದ ನಾವು ಸೂಸೈಡ್ ಮಾಡ್ಕೊಳ್ಳೋದು. ಹಂಗೇನಾರ ಪಾಗಲ್ ಪ್ರೇಮಿ ಅಂದ್ರೆ ಯಾವ್ದೋ ಲವ್ ಫೇಲಿಯರ್ ಆಗಿರ್ತೈತಲ್ಲ ಹುಡುಗ, ಅಂಥವ್ನೇನ ಬಂದು ಇಲ್ಲಿ ಸೂಸೈಡ್ ಮಾಡ್ಕೊಂಡು ಇದ್ದಂಗ ಅದಾನ. ಅದಕ್ಕೆ ಹುಡುಗಿಯರನ್ನ ಕಂಡ್ರೆ ಬಿಡಂಗಿಲ್ಲ ಅಂತಂದು ಪಾಪ ಹುಡುಗಿನ ಏನ್ ಮಾಡಿದ್ನ ಏನ, ಬಹುಶಃ ಎಲ್ಲಿ ಎತ್ತಕೊಂಡು ಹೋಗಿರ್ಬೇಕು ಆ ದೆವ್ವ. ಏನಾರ ಮತ್ತೆ ದೆವ್ವ ಅದ್ ಏನ್ ಮಾಡ್ಬೇಕು, ಆಸೆ ತೀರ್ಸ್ಕೊಂಡು ಆಮೇಲೆ ತಂದು ಒಗಿತೈತೆ ಏನ ಏನು ಒಗ್ಯಂಗಿಲ್ಲ, ಅಲ್ಲೇ ಎಲ್ಲ ಹೋಗೋದು ಬರ್ತೋ ಗೊತ್ತಿಲ್ಲ. ಒಟ್ಟು ದೆವ್ವದ್ದೇ ಕೆಲಸ ನೋಡಿದಲ್ಲ. ಸುಮ್ಮನೆ ಈ ತನಿಖೆ ಇದೆಲ್ಲ ಮಾಡೋದ್ರ ಬದ್ಲಿ ದೆವ್ವ ಇದನ್ ಮಾಡ್ಸ್ತಲ್ಲ ದಿಗ್ಬಂಧನ, ಆಪ್ತ ಮಿತ್ರ ಪಿಕ್ಚರ್ನ ಮಾಡ್ತಲ್ಲ ದಿಗ್ಬಂಧನ ಬಾಗಿಲಿಗೆ, ಹಂಗ ಮಾಡ್ಸಿಟ್ರೆ ಏನಾರ ಇದಾಗ್ಬೋದು ಅನ್ಸುತ್ತೆ. ಸುಮ್ಮನೆ ಮೇಡಮ್ ಹೇಳ್ಬಿಡಕು ಹಂಗ ಮಾಡ್ಸ ಅಂತೇಳಿ.
ಅಲ್ಲ, ನೀನು ಓದಿರೋದೇನು? ಡಿಟೆಕ್ಟಿವ್. ನೀನೊಬ್ಬ ಡಿಟೆಕ್ಟಿವ್ ಆಗಿ ಈ ಥರ ವಿಚಾರ ಮಾಡ್ತೀಯಲ್ಲ, ನಿನಗೆ ಹೆಂಗಾರ ನಿನಗೆ ದೇವ್ರ ಬುದ್ಧಿ ಕೊಟ್ಟಿದ್ದಾನಂತೀನಿ. ಅಲ್ಲ, ಪ್ರಾಬ್ಲಮ್ ಸಾಲ್ವ್ ಮಾಡೋ ಅಂತ ಮೇಡಮ್ ನೀನು ಬಿಟ್ಟೋದ್ರೆ ದೆವ್ವದ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಹೊಂಟಿಯಲ್ಲ, ಮೇಡಮ್ ಏನಾದ್ರು ಗೊತ್ತಾತಂದ್ರೆ ನೀನು ಇವಾಗಿಂದ ಕೆಲಸ ಏನೋ ತೆಗೆದು ಹಾಕ್ತಾರೆ ನಿನ್ನ, ಹೋಗಲ್ಲ ದೆವ್ವ ಬಿಡ್ಸ್ಕೊಂತಿರುವ ಅಂತ ಹೇಳಿ.
ಇಲ್ಲ ಕೊರಿ ಅಂದ್ರ ದೆವ್ವದ್ದು ಇರ್ಬೇಕಿದು ಅಲ್ಲ, ಒಂದ್ ರೂಮ್ದಾಗ ಹೋದ್ಮ್ಯಾಗ ಹೆಂಗ್ ಮಯಕರ ಮತ್ತೆ ಮತ್ತೆ ಏನ್ ರೀಸನ್ ಇರತ್ತೆ ಹೇಳು.
ಹೆಂಗ್ ಮಾಯಕರ ಅಂದ್ರೆ ಮತ್ತೆ ಮಾಯಕರಿಂದ ನಾವೇ ಕಂಡುಹಿಡಿಬೇಕು. ಅದು ಹೆಂಗ್ ಮಾಯಕರ ಅಂತ ಸ್ವಲ್ಪ ಬುದ್ಧಿ ಉಪಯೋಗಿಸು. ಇಂಥ ಒಂದು ಮೂಢನಂಬಿಕೆ ಬುದ್ಧಿ ಉಪಯೋಗಿಸ್ಬೇಡ. ಮೇಡಮ್ ಏನಾರು ಗೊತ್ತಾತಂದ್ರೆ ಮತ್ತೆ ಅದೇನು ಹೇಳ ಇಲ್ಲ, ನಾನು ಹೇಳ ಮೇಡಮ್ಗೆ ಸಜೆಷನ್ ಹಿಂಗೆ ರಾಜು ಕೊಟ್ಟನ್ರಿ, ಸ್ವಲ್ಪ ನೀವು ಮಂತ್ರ ಪಂತ್ರ ಅವ್ರನ್ನ ಕರೆಸಿ ಆ ಬಾಲ್ಗಳಿಗೆ ದಿಗ್ಬಂಧನ ಮಾಡ್ಸ್ರಿ. ಅದು ಆಪ್ತ ಮಿತ್ರ ಇದ್ರಾಗ ಮಾಡತ್ತಲ್ಲ ಹಂಗ ಒಳಗದು ರಾ ರಾ ಅಂತಿರ್ತೈತಿ. ಇವ್ರು ನಾ ಒದ್ದು ನಾ ಒದ್ದು ನಾವು ಅಂತಿರ್ತಾನ. ಇದನ್ನ ಮಾಡ್ಬಿಡೋಣ, ಯಾವ ಡಿಟೆಕ್ಟಿವ್ನ ಬಿಟ್ಬಿಡೋಣ ಅಂತ ಹೇಳ.
ಪ್ರಿಯಾ, ಪ್ರಿಯಾ, ನಾ ಒಂದು ಮಾತಿಲ್ಲ, ನಾನು ನಿನ್ನ ಭಾಳ ಪ್ರೀತಿ ಮಾಡತ್ತೀನಿ. ಮತ್ತೆ ಯಾಕೆ ಬೇಕಾ ರೂಮ್ದ ನೀ ಬರಬೇಡ. ಅದು ಯಾಕೋ ಗಂಡ ದೇವನ ಅನ್ಸುತ್ತೆ. ನೀನೇನಾರ ಅಲ್ಲೇ ಎಸ್ಕೇಪ್ ಮಾಡಿಬಿಟ್ರೆ ಬೇಡ, ನಿನ್ನ ಬಿಟ್ಟು ನಾನು ಇರಲಾರಿ. ಅದಕ್ಕೆ ನೀನು ಹೊರಗಿಂದೆಲ್ಲ ಮಾಡ, ಆ ರೂಮ್ದಾಗ ಏನಿದ್ರು ನಾನು ಒಂದೇ ಎನ್ಕ್ವೈರ್ ಮಾಡ್ತೇನೆ. ಇದು ಒಂದು ಹೆಲ್ಪ್ ಮಾಡು.
ಹಾ, ಅದೇ ಗಂಡ ದೆವ್ವನ ಆಗಿದ್ರೆ, ಆ ದೆವ್ವ ನಿನಗಿಂತ ಸ್ಮಾರ್ಟ್ ಇದ್ರೆ ಹೋಲ್ ಬಿಡು, ಹೊತ್ಕೊಂಡು ಹೋಗ್ಲೆ, ಅದನ್ನ ಮದುವೆ ಮಾಡ್ಕೊಂಡ್ಬಿಡ್ತೀನಿ.
ಪ್ರಿಯಾ, ಪ್ರಿಯಾ, ಅಯ್ಯೋ ನನ್ನ ಮಾತು ಕೇಳ ಪ್ರಿಯಾ, ನೆಗ್ಲೆಕ್ಟ್ ಮಾಡ್ಬೇಡ. ನಾ ಹೇಳೋದು ಒಂಚೂರು ಅರ್ಥ ಮಾಡ್ಕೋ ಪ್ರಿಯಾ, ಪ್ಲೀಸ್.
ನೋಡ್ರಿ, ನಾನು ಭಾಳ ದಿವಸಲಿಂದ ಅನ್ಕೊಂಡಿದ್ದೆ ನಿಮ್ಗೆ ಹೇಳಬೇಕು, ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಬೇಕು ಅಂತ ಭಾಳ ಅನ್ಕೊಂಡಿದ್ದೆ. ಆದ್ರೆ ನನಗೆ ಹೇಳಕ್ಕೆ ಅವಕಾಶ ಆಗಿದ್ದಿಲ್ಲ. ಅಂದ್ರೆ ಹೇಳ್ಬೇಕು ಅನ್ಕೊಂತಿದ್ದೆ, ಈ ಎಡಿಟ್ ಮಾಡೋದು, ಈ ಕೆಲಸ ಭಾಳ ಬಿಸಿ ಇದ್ರೆ ಇರ್ತಿದ್ರಿ, ಇದನ್ನ ಮಾಡೋದು, ವಿಡಿಯೋ ಮಾಡೋದು ಅವೆಲ್ಲ ಅಂದ್ರೆ ನಂಗೆ ಮರ್ತು ಹೋಗ್ಬಿಡ್ತೈತ್ರಿ. ದಯವಿಟ್ಟು ಕ್ಷಮಿಸ್ರಿ ಇಷ್ಟು ದಿವಸ ಹೇಳಾರ್ದಕ್ಕೆ. ಇವತ್ತು ಹೇಳಕತ್ತೀನಿ, ಅದೇನೋ ಇವತ್ತು ಟೈಮ್ ಕೊಡ್ಬೇಕಂತ ಅನ್ಸುತ್ತೆ. ನಾನು ಒಂದು ಬಿಸ್ನೆಸ್ ಮಾಡ್ತೀನಿ ರೀ. ಅದೇನಂದ್ರೆ ಈ ಸಿರಿಧಾನ್ಯಗಳನ್ನ ಮಾಲ್ಟ್ ಕೊಡೋರಿ. ಅಂದ್ರೆ ಬರೀ ಸಿರಿಧಾನ್ಯಗಳಷ್ಟೇ ಇರಂಗಿಲ್ಲ ರೀ. ನಾನು 45 ಐಟಮ್ಸ್ ಹಾಕೀನಿ ಇದ್ರೊಳಗೆ. ಅಂದರೆ ಸಿರಿಧಾನ್ಯಗಳು ಮತ್ತು ಬೇರೆ ಕಾಳುಗಳು, ಆಮೇಲೆ ಸೀಡ್ಸ್, ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇದನ್ನ ಮಾಡಿ ಟೋಟಲ್ 45 ಐಟಮ್ಸ್ ಹಾಕೀನಿ ಇದ್ರೊಳಗೆ. 45 ಐಟಮ್ಸ್ ಅಂದರೆ ಇದ್ರೊಳಗೆ ಕ್ಯಾಲ್ಸಿಯಮ್, ಮ್ಯಾಗ್ನೇಸಿಯಮ್, ವಿಟಮಿನ್ಸ್, ಮಿನರಲ್ಲು, ಆಮೇಲೆ ಥೈರಾಯ್ಡಿಗೆ, ಆಮೇಲೆ ಫ್ಯಾಟಿ ಲಿವರಿಗೆ, ಇದು ಮತ್ತು ಶುಗರು, BP ಅಂತೂ ಕಾಮನ್ ರೀ. ಶುಗರ್, BP ಅಂತೂ ಫುಲ್ ಕಂಟ್ರೋಲ್ ಬರುತ್ತೆ ಇದಕ್ಕೆ. ಯಾಕಂದ್ರೆ ಇದ್ರೊಳಗೆ ಸಿರಿಧಾನ್ಯಗಳು, ನವಣಿ, ಆಮೇಲೆ ಹುಳ್ಳಿ, ರಾಗಿ, ಬಾರ್ಲಿ, ಆಮೇಲೆ ಮೆಂತೆ, ಈ ಥರ ಎಲ್ಲ ಇದನ್ನ ಹಾಕಿದ್ದು ಶುಗರಿಗೆ. ಆಮೇಲೆ BPಗಂತೂ ಫುಲ್ಲು ಚಲೋ ಐತ್ರಿ. ಆಮೇಲೆ ಮಕ್ಕಳಿಗೆ 2 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಕರಿಗೂ. ಇದ್ರೊಳಗೆ ಮತ್ತು ಕಮಲದ ಬೀಜ, ಕುಂಬಳಕಾಯಿ ಬೀಜ, ಸೌತೆಕಾಯಿ ಬೀಜ, ಆಮೇಲೆ ವಾಲ್ನಟ್, ಗೋಡಂಬಿ, ಬಾದಾಮಿ, ಪ್ರತಿಯೊಂದು ಐಟಮ್ಸ್, ಒಟ್ಟು ಟೋಟಲ್ 45 ಐಟಮ್ಸ್ ಹಾಕೀನಿ. ನಾನೇ ಖುದ್ದು ನನ್ನ ಕೈಯಾರೆ ಮಾಡ್ತೀನಿ ರೀ ಇದನ್ನು. ಫುಲ್ ಸೇಲ್ ಆಗತ್ತವು. ನಿಮ್ಗೆ ಯಾರಿಗಾದ್ರೂ ಇದು ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಬೇಕು ಅನಿಸಿದ್ರೆ, ರಿಸಲ್ಟ್ ಅಂತೂ ಪಕ್ಕ ಐತ್ರಿ. ನೋಡ್ರಿ, ಒಂದ್ಸಲ ತೊಗೊಂಡು ನೋಡ್ರಿ, ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ಟೇಸ್ಟ್ ಅಂತೂ ಭಾರಿ ಸೂಪರ್ ಐತ್ರಿ. ಎಲ್ಲರೂ ಒಯ್ದರೆಲ್ಲ ಸೂಪರ್ ಟೇಸ್ಟ್ ಐತೆ ಅಂತ ಹೇಳತ್ತಾರೆ. ಕುಡ್ದವರು ಎಲ್ಲ ವಾಪಸ್ ಭಾರಿ ಇದೈತೆ ಅಂತ ತೊಗೊಂಡು, ಆಮೇಲೆ ಎಲ್ಲ ನಮ್ಗೆ ಹೆಲ್ತ್ ಎಲ್ಲ ವಿಟಮಿನ್ಸ್, ಬೆಳಗ್ಗೆ ಒಂದು ಗ್ಲಾಸ್, ಸಾಯಂಕಾಲ ಒಂದು ಗ್ಲಾಸ್ ಕುಡಿದ್ರೆ ನಮ್ಗೆ ಫುಲ್ ಎನರ್ಜಿ, ಎಲ್ಲ ವಿಟಮಿನ್ಸ್ ಒಂದು ಗ್ಲಾಸ್ನಾಗ ಸಿಗುತ್ತಲ್ರಿ. ಆ ಥರ ಎಲ್ಲರಿಗೂ ಇಷ್ಟ ಆಗೈತ್ರಿ. ಸುಳ್ಳು ಬೇಕಿದ್ರೆ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ತೊಗೊಂಡು ನೋಡ್ರಿ. ಆಮೇಲೆ ನಿಮ್ಗೆ ಇಷ್ಟ ಗೊತ್ತಾಗತ್ತಲ್ಲ ಹೆಂಗೈತಿ ಏನಂತಂದು. ಹಂಗೇನಾದ್ರೂ ನಿಮ್ಗೆ ಬೇಕಂದ್ರೆ ನೀವು ನಮ್ಮದು ಕಮೆಂಟ್ ಮಾಡ್ತಾರಲ್ಲ, ಅಲ್ಲಿ ನಿಮ್ಮದು ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು ಎಷ್ಟು ಬೇಕು ಅಂತ ಹೇಳ್ರಿ. ಇಲ್ಲ ನಿಮ್ಮ ಫೋನ್ ನಂಬರ್ ಅಂತ ಹಾಕ್ರಿ, ನಾನು ಬೇಕು ಅಂತಂದು ಫೋನ್ ಮಾಡಿರಿ ಅಂದ್ರೆ ನಾನು ನಿಮ್ಮ ಫೋನ್ಗೆ ವಾಪಸ್ ಮಾಡ್ತೀನಿ ನಿಮ್ಮ ನಂಬರ್ ತೊಗೊಂಡು. ನಿಮ್ಗೇನಂತ ನಮ್ಗೆ ಕಮೆಂಟ್ನಾಗ ಹೇಳ್ರಿ ದಯವಿಟ್ಟು. ನೋಡ್ರಿ ಹೆಂಗೈತೆ ಅಂತ ಒಂದ್ಸಲ ತೊಗೊಂಡು ನೋಡ್ರಿ. ನಂದು ಇದೊಂದು ಬಿಸ್ನೆಸ್ ಮಾಡ್ತಿರ್ತೇನೆ ರೀ ಯಾವಾಗಲೂ. ನೀವು ಹೇಳ್ತಲ್ಲ, ಒಂದೊಂದ್ಸಲ ಬಿಡ್ತೀನಿ, ಒಂದೊಂದ್ಸಲ ಹಾಕೋಕ್ಕಾಗಲ್ಲ, ಸ್ವಲ್ಪ ಏನೋ ಬಿನ್ ಮಾಡ್ತಿರ್ತೀನಲ್ರಿ ಅದ್ರೊಳಗೆ. ಆಮೇಲೆ ಮನೆಯೊಳಗೆ ಹಬ್ಬ, ಎಲ್ಲೋ ಒಂದು ಫಂಕ್ಷನ್ ಹೋಗೋದು, ಹಿಂಗೆ ಆಗ್ತಿರ್ತೈತ್ರಿ. ದಯವಿಟ್ಟು ಕ್ಷಮಿಸ್ರಿ. ಇದೊಂದು ಬಿಸ್ನೆಸ್ ಅಂತ ಮಾಡೀನಿ, ಚಲೋ ನಡೀತೈತೆ ನಿಮ್ಮ ಆಶೀರ್ವಾದದಿಂದ. ನೋಡ್ರಿ, ಬೇಕಂದ್ರೆ ಕಮೆಂಟ್ನಾಗ ತಿಳಿಸ್ರಿ.